ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಇದು ಹೇಗಿದೆ ನೋಡಿ ಪ್ರಕರಣ. ಈಗ ನಾವು ಜನಸಾಮಾನ್ಯರು ನಮ್ಮ ಯಾವುದೋ ಖಾಸಗಿ ಜಾಗವನ್ನು ಬೇರೆ ಯಾರಾದರೂ ಅತಿಕ್ರಮಣ ಮಾಡಿದಾಗ ಅದನ್ನು ಖಾಲಿ ಮಾಡಿಸಿಕೊಡಿ ಅಂತ ನಾವು ಕೋರ್ಟಿಗೆ ಮೊರೆ ಹೋಗ್ತೀವಿ. ಆದರೆ ಕೋರ್ಟೇ ತನ್ನ ಜಾಗವನ್ನು ಅತಿಕ್ರಮಣ ಮಾಡಿಕೊಂಡಿದ್ದಾರೆ, ದಯವಿಟ್ಟು ಖಾಲಿ ಮಾಡಿಸಿಕೊಡಿ ಅಂತ ಹೈಯರ್ ಕೋರ್ಟಿಗೆ ಮೊರೆ ಹೋಗತ್ತೆ. ಅಂದರೆ ಈ ದೇಶದಲ್ಲಿ ಯಾವ ರೀತಿಯ ವ್ಯವಸ್ಥೆ ಇದೆ ಅನ್ನೋದನ್ನು ಸುಮ್ಮನೆ ಆಲೋಚನೆ ಮಾಡಿ, ಯಾವ ರೀತಿ ಭೂಗಳ್ಳರಿದ್ದಾರೆ ಅನ್ನೋದನ್ನು ಸುಮ್ಮನೆ ಊಹಿಸಿಕೊಂಡು ನೋಡಿ. ಈಗ ಮಾತಾಡ್ತಾ ಇರೋದು ಮಂಗಳವಾರ ದಿವಸ ಸುಪ್ರೀಂ ಕೋರ್ಟಿನಲ್ಲಿ ಬಂದಿರುವಂಥ ಒಂದು ಪ್ರಕರಣದ ಕುರಿತು. ತ್ರಿಸದಸ್ಯ ಪೀಠ. ಮೊದಲನೇದಾಗಿ ಆನರೇಬಲ್ ಚೀಫ್ ಜಸ್ಟಿಸ್ ಆದಂಥ ಜಸ್ಟಿಸ್ DY Chandrachud ಅವರು, ಇನ್ನೊಬ್ಬರು ಜಸ್ಟಿಸ್ JB Pardiwala ಅವರು, ಮತ್ತೊಬ್ಬರು ಜಸ್ಟಿಸ್ ಮನೋಜ್ ಸಿನ್ಹಾ ಅವರು. ಈ ಮೂರು ಜನ ಇದ್ದಂಥ ಬೆಂಚಿಗೆ ಒಂದು ಕೇಸ್ ಬರುತ್ತೆ. ಏನು ಕೇಸು? ದಿಲ್ಲಿಯ ಹೈಕೋರ್ಟಿನ ಆವರಣದಲ್ಲಿರುವಂಥ 2.42 ಎಕರೆ, ಅಂದರೆ 2.5 ಎಕರೆ ಹೆಚ್ಚು ಕಮ್ಮಿ, ಅದನ್ನು ಆಮ್ ಆದ್ಮಿ ಪಕ್ಷದವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಮಾಡಿಕೊಂಡು ತಮ್ಮ ಆಮ್ ಆದ್ಮಿ ಪಕ್ಷದ ಕಚೇರಿಯನ್ನು ಮಾಡಿಕೊಂಡಿದ್ದಾರೆ. ನಾವು ಹೈಕೋರ್ಟ್ ಆವರಣದಲ್ಲಿ ಉಳಿದ ಕಟ್ಟಡಗಳನ್ನು ಕಟ್ಟಿಕೊಂಡು ಇನ್ನಷ್ಟು ಬೆಂಚ್ಗಳನ್ನು ಮಾಡ್ಕೋಬೇಕು ಅಂತ ಮಾಡಿದ್ವಿ. ಆದರೆ ಇಲ್ಲಿ ಬಂದು ಆಮ್ ಆದ್ಮಿ ಪಕ್ಷದವರು ಕೂತ್ಕೊಂಡಿದ್ದಾರೆ, ಬಿಲ್ಡಿಂಗ್ ಕಟ್ಕೊಂಡ್ಬಿಟ್ಟಾರೆ. 2016ರಿಂದ ಕೂತಿದ್ದಾರೆ. 8 ವರ್ಷದಿಂದ ದಿಲ್ಲಿ ಅಂತ ದಿಲ್ಲಿಯಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ಅಲ್ಲಿಯೇ ಅಧಿಕಾರದಲ್ಲಿರುವಂಥ ಒಂದು ಪಕ್ಷ ತನ್ನದೊಂದು ಕಟ್ಟಡ ಕಟ್ಕೊಳ್ಳುತ್ತೆ, ಅತಿಕ್ರಮಣ ಮಾಡುತ್ತೆ. ಅದು ಯಾವುದು? ದಿಲ್ಲಿ ಹೈಕೋರ್ಟಿನ ಜಾಗವನ್ನು ಭೂಗಳತನ ಮಾಡಿರುವಂಥದ್ದು ಕೇಸು. ದಿಗ್ಭ್ರಾಂತರಾಗ್ಬಿಡ್ತಾರೆ DY Chandrachud ಅವರು. ಏನಿದು ಇಂಥ ಕೇಸೆಲ್ಲ ಬರ್ತಾ ಇದಾವಲ್ಲ, ಏನಿದು? ಇದು ಯಾವುದೋ ಜಡ್ಜ್ ಬಂಗ್ಲೆ ಮಾಡಲಿಕ್ಕೋಸ್ಕರ ಹೈಕೋರ್ಟಿಗೆ ಬಂದಂಥ ಜಾಗ ಅಲ್ಲ ಇದು. ದಿಲ್ಲಿಯ ಜನರ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಿಸಲಿಕ್ಕೆ, ಕೋರ್ಟ್ ಮಾಡಲಿಕ್ಕೆ, ಇನ್ಫ್ರಾಸ್ಟ್ರಕ್ಚರ್ ಮಾಡಲಿಕ್ಕೆ ಬಂದಿರುವಂಥ ಜಾಗ ಇದು. ಆ ಜಾಗದಲ್ಲಿ ರಾಜಕೀಯ ಪಕ್ಷದವರು ಒಂದು ಈ ರೀತಿ ಕಚೇರಿ ಕಟ್ಕೊಂಡಿದ್ರೆ ಅಂದ್ರೆ ಇದು ಎಂಥ ಮೋಸದ ಕೆಲಸ ಇದು ಅಂತ. ದಯವಿಟ್ಟು ಫ್ರಾಡ್ ಅಂತ ಎಲ್ಲಿ ಬರಿಬೇಡಿ ಅಂತಾರೆ ಅಲ್ಲಿದ್ದಂಥ ಕೋರ್ಟ್ನಲ್ಲಿದ್ದಂಥವ್ರು. ಪ್ರಿನ್ಸಿಪಲ್ ಸೆಕ್ರೆಟರಿನ ಕರೆದು ಕೇಳಲಾಗತ್ತೆ, bharatParashar ಅಂತೇಳಿ ಡೆಲ್ಲಿಯ ಪ್ರಿನ್ಸಿಪಲ್ ಸೆಕ್ರೆಟರಿ, ಯಾವಾಗ ಇದು ಮಾಡಿದ್ರಿ ಈ ರೀತಿ ಅಂತ. ಇಲ್ಲ, ಇದು ಸಚಿವ ಸಂಪುಟದಲ್ಲಿ 2020ರಲ್ಲಿ ಒಂದು ಇದಕ್ಕೋಸ್ಕರ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಪಾಸ್ ಮಾಡಿದ್ದಾರೆ. 2016ರಲ್ಲೇ ಇದು ಪ್ರಪೋಸಲ್ ಬಂದದ್ದು, ಹೀಗಾಗಿ ಕಟ್ಕೊಂಡಿದ್ದಾರೆ. ಅದಕ್ಕಿಂತ ಮುಂಚೆ ಆ ಜಾಗದಲ್ಲಿ ಅತಿಕ್ರಮಣದಿಂದ ಒಂದು ಬಂಗ್ಲೆನಲ್ಲಿ ಅಲ್ಲಿ ಆಮ್ ಆದ್ಮಿ ಪಕ್ಷದ ಮಂತ್ರಿ ಉಳ್ಕೋತಾ ಇದ್ರಂತೆ. ಎಲ್ಲಿದೆ ಜಾಗ? ಎಂಥ ಪ್ರತಿಷ್ಠಿತ ಜಾಗದಲ್ಲಿದೆ ಅಂದರೆ, ಆಯಕಟ್ಟಿನ ಜಾಗದಲ್ಲಿದೆ ಅಂದರೆ, ಅಲ್ಲಿಂದ 2 ಕಿಲೋಮೀಟರ್ಗೆ ರಾಷ್ಟ್ರಪತಿ ಭವನ್ ಇದೆ, ಇನ್ನು 2 ಕಿಲೋಮೀಟರ್ಗೆ ಇಂಡಿಯಾ ಗೇಟ್ ಇದೆ, ಎದುರುಗಡೆ 2 ಕಿಲೋಮೀಟರ್ಗೆ ಸಂಸತ್ ಭವನ್ ಇದೆ, ಪಕ್ಕದಲ್ಲಿ ರಾವ್ಸ್ ಅವೆನ್ಯೂ ಕೋರ್ಟ್ ಇದೆ. ಆ ರಾವ್ಸ್ ಅವೆನ್ಯೂ ಕೋರ್ಟಲ್ಲಿ ಈ ಕಡೆ CBI court ಇದೆ, ಈ ಕಡೆ ಸ್ಪೆಷಲ್ ಕೋರ್ಟ್ ED court ಇದೆ.
ಇಂಥ ಆಯಕಟ್ಟಿನ ಜಾಗದಲ್ಲಿ, ಪ್ರತಿಷ್ಠಿತ ಜಾಗದಲ್ಲಿ ಆಮ್ ಆದ್ಮಿ ಪಕ್ಷ ಭೂ ಅತಿಕ್ರಮಣ ಮಾಡಿಕೊಂಡು 2016ರಿಂದ 8 ವರ್ಷದಿಂದ ಆ ಜಾಗವನ್ನು ನುಂಗಿ ನೀರು ಕುಡಿತಾ ಇದೆ. ಇಂಥದೇ ಇನ್ನೊಂದು ಪ್ರಕರಣವನ್ನು ನಿಮಗೆ ಅಲಹಾಬಾದ್ ಕೋರ್ಟಿನ ವಿಚಾರದಲ್ಲಿ ಹೇಳಿದ್ದೆ. ಅಲಹಾಬಾದ್ ಕೋರ್ಟ್ನವರು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಏನಂತ? ನಮ್ಮ ಪ್ರದೇಶದಲ್ಲಿ ಒಂದು ಮಸೀದಿ ಕಟ್ಕೊಂಡ್ಬಿಟ್ಟಿದ್ದಾರೆ, ದಯವಿಟ್ಟು ಖಾಲಿ ಮಾಡಿಸಿ ಅಂತ. ಅಲಹಾಬಾದ್ ಹೈಕೋರ್ಟ್ ಜಾಗ, ಪ್ರಯಾಗರಾಜ್ ಅಂತ ಊರ ಹೆಸರು, ಕೋರ್ಟ್ ಹೆಸರು ಬದಲಿ ಮಾಡಿಲ್ಲ, ಪ್ರಯಾಗರಾಜ್ ಹೈಕೋರ್ಟ್ ಅಂತ ಮಾಡಿಲ್ಲ, ಅಲಹಾಬಾದ್ ಹೈಕೋರ್ಟ್ ಅಂತಲೇ ಈಗಲೂ ಇರುವಂಥದ್ದು. ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ತಾರೆ. ಸುಪ್ರೀಂ ಕೋರ್ಟಿಗೆ ಮೊರೆ ಹೋದಾಗ ಅವ್ರ ಹೇಳ್ತಾರೆ, ಇಲ್ಲ, ಆ ಕಾಲದಿಂದ ಇದೆ ನಮ್ಮದು, ಇದು WaqfBoard ಆಸ್ತಿ ಅಂತ. 1955ರಿಂದ ನೆಹರು ಮಾಡಿದಂಥ ಅತಿ ದೊಡ್ಡದಾದಂಥ ಅಪಸವ್ಯ ಏನು ಅಂದರೆ ಈ ವಕ್ಫ್ ಆ್ಯಕ್ಟನ್ನು ತಂದದ್ದು. ಯಾರು ಈ ದೇಶದ ಯಾವ ಜಾಗವನ್ನು ಬೇಕಾದರೂ ಅವರು ಅತಿಕ್ರಮಣ ಮಾಡ್ಬೋದು, ಮಾಡ್ಕೊಂಡು ನಮ್ಮದು ಅಂತ ಹೇಳ್ಬೋದು. ಯಾರಾದರೂ ಅಕಸ್ಮಾತ್ ನಂದಿದು ಜಾಗ ಅಂತಂದರೆ ತಮ್ಮ ಜಾಗ ಅಂತ ಯಾರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ ಅವ್ರ ಎದುರಿಗೆ ನ್ಯಾಯವನ್ನು ಕೇಳಬೇಕು ಅನ್ನುವಂಥ ಕಾಯ್ದೆ ಇರೋದು ವಕ್ಫ್ ಆ್ಯಕ್ಟ್ ಅಂತಾರೆ ಇದಕ್ಕೆ. 1955ರಿಂದ ಚಾಲ್ತಿಯಲ್ಲಿರೋದು. ಈ ದೇಶದಲ್ಲಿ 3 ಕಡೆ ಲ್ಯಾಂಡ್ ಬ್ಯಾಂಕ್ ಇದೆ. ಒಂದು ಈ ದೇಶದ ಡಿಫೆನ್ಸು, ಸೈನ್ಯದ ಬಳಿ ಅತಿ ಹೆಚ್ಚು ಲ್ಯಾಂಡ್ ಇರುವಂಥದ್ದು. ಎರಡನೇದು ಈ ದೇಶದ ರೈಲ್ವೆ, ಅವ್ರ ಬಗ್ಗೆ ಅತಿ ಹೆಚ್ಚು ಲ್ಯಾಂಡ್ ಇರುವಂಥದ್ದು. ಮೂರನೇದು WaqfBoard. WaqfBoard ಎಲ್ಲಿ ಮಟ್ಟ ಈ ಆಮ್ ಆದ್ಮಿ ಪಕ್ಷದ ArvindKejriwal ಒಂದು ಮುಸಲ್ಮಾನರ ಸಭೆಯಲ್ಲಿ ಹೇಳಿದ್ರು, ನೆನಪಿದೆಯಲ್ಲ ಗೊತ್ತಿಲ್ಲ, WaqfBoard ಆಸ್ತಿ ಯಾವ್ಯಾವ ಇದಾವೆ ಎಲ್ಲವನ್ನೂ ನಾವು ಮಹಾರಾಷ್ಟ್ರದಲ್ಲಿ ವಾಪಸ್ ಕೊಡಿಸ್ತೇವೆ ನಿಮಗೆ. ನನಗೊಂದು ಮಾಹಿತಿ ಇದೆ, ಅದು ಏನಂತಂದರೆ ಮುಖೇಶ್ ಅಂಬಾನಿ ಅವರ ಮನೆ ಇದೆಯಲ್ಲ ಅಂಟೀಲಿಯಾ, ಅಂಟೀಲಿಯಾ ಕೂಡ WaqfBoard ಆಸ್ತಿ ಅಂತ ಹೇಳಲಾಗ್ತಾ ಇದೆ. ಅದನ್ನು ನಮ್ಮ ಸರ್ಕಾರ ಏನಾದರೂ ಮಹಾರಾಷ್ಟ್ರದಲ್ಲಿ ಬಂದರೆ ನಿಮ್ಮ ವಕ್ಫ್ನವ್ರಿಗೆ ವಾಪಸ್ ಕೊಡಿಸ್ತೀನಿ ಅಂತ ಈ ಮನುಷ್ಯ ಹೇಳಿದ್ರು. ಇನ್ನು ಅಲಹಾಬಾದ್ ವಿಷಯಕ್ಕೆ ಬಂದರೆ ಅಲ್ಲಿ ಕೋರ್ಟಿನ ಜಾಗ ಖಾಲಿ ಮಾಡ್ತೀನಿ ಅಂದಾಗ ಮಾಡಿ ಅಂದರೆ ಅಲಹಾಬಾದ್ ಹೈಕೋರ್ಟ್ನವ್ರು ಸುಪ್ರೀಂ ಕೋರ್ಟಿಗೆ ಹೋದಾಗ, ಮೊರೆ ಹೋದಾಗ ಅವ್ರು ಹೇಳ್ತಾರೆ, ನಾವು ಇಲ್ಲಿಂದ ಹೋಗೋಕ್ಕಾಗಲ್ಲ, ನಾವು ಪ್ರಾರ್ಥನೆ ಎಲ್ಲಿ ಮಾಡೋಣ, ನಮಗೆ ಬೇರೆ ಜಾಗವನ್ನು ಕೊಡಿಸಿ ಅಂತ ಕೇಳ್ತಾರೆ. ಇವರೇ ಬೇರೆ ಜಾಗ ಕೊಡಿಸ್ಬೇಕಂತವ್ರಿಗೆ. ಕೋರ್ಟು ಕೇಸ್ ಡಿಸ್ಮಿಸ್ ಮಾಡಿ ಜಾಗ ಖಾಲಿ ಮಾಡಿಸಿ ಬುಲ್ಡೋಸರ್ ಹಚ್ಚಿ ಕೆಡವ್ರಿ ಅಂತ. ಕೆಡವಿದ ಮೇಲೆ ಆಗಿದ್ದೇನು ಅಂತ ಕೇಳ್ಬೇಕು ನೀವು, ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋದು. ಕೆಡವಿಯಲ್ಲಿ ವಕ್ಫ್ ಬೋರ್ಡಿನ ಒಂದು ಆಫೀಸ್ ಮಾಡಿಬಿಡ್ತಾರೆ. ಮಸೀದಿ ಕೆಡವು ಅಂತ ಹೇಳಿದಿರ್ತಾನೆ ನೀವು ಕೋರ್ಟ್ನವರು, ಮಸೀದಿ ಕೆಡವಿದ್ದೀವಿ ನಾವು, ವಕ್ಫ್ ಬೋರ್ಡ್ ಆಫೀಸ್ ಮಾಡ್ಕೊಂಡಿದ್ದೀವಿ ಅಂತಾರೆ. ಮತ್ತೆ ಕೋರ್ಟಿಗೆ ಮೊರೆ ಹೋಗಲಾಗತ್ತೆ. ಅಲ್ಲಿದ್ದವ್ರು ಯಾರು ಲಾಯರ್ ಅದಕ್ಕೆ ಕೇಳ್ಬೇಕು ನೀವು, ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿರೋದು. ಒಂದು kapilSibal, ಎರಡನೇದು IndiraJaisingh. This is a fraud ಅಂತ ಹೇಳುತ್ತೆ ಕೋರ್ಟು. ದಯವಿಟ್ಟು ಫ್ರಾಡ್ ಅಂತ ಹೇಳ್ಬೇಡಿ ನಮಗೆ ಅಂತಾರೆ, ನಮ್ಮ ಕಕ್ಷಿದಾರಿಗೆ ಫ್ರಾಡ್ ಅನ್ಬೇಡಿ ಅಂತಾರೆ kapilSibal ಅವರು. ಎರಡನೇ ಸಲ ಮತ್ತೆ ಕೇಸನ್ನು ಡಿಸ್ಮಿಸ್ ಮಾಡಿ ಅಲ್ಲಿ ವಕ್ಫ್ ಬೋರ್ಡ್ನ ಬಿಲ್ಡಿಂಗನ್ನು ಕೆಡವಲಾಗತ್ತೆ. ಅಲಹಾಬಾದ್ ಕೋರ್ಟ್ನವರು 30 ವರ್ಷ ಸೆಣಸಬೇಕಾಗತ್ತೆ ತಮ್ಮ ಜಾಗವನ್ನು ತಾವು ತೆಗೆದುಕೊಳ್ಳಿಕ್ಕೆ. ಇನ್ನು ನಮ್ಮಂಥ ಜನಸಾಮಾನ್ಯರು ಕೋರ್ಟಿಗೆ ಮೊರೆ ಹೋದರೆ ಎಲ್ಲಿ ಸೆಟ್ಲ್ ಆಗ್ತಾವೆ ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ದಿಲ್ಲಿ ಅಂತ ದಿಲ್ಲಿಯಲ್ಲಿ ರಾಷ್ಟ್ರ ರಾಜಧಾನಿಯಲ್ಲಿ ಆಯಕಟ್ಟಿನ ಜಾಗದಲ್ಲಿರುವಂಥ ಜಾಗವನ್ನು ಖಾಲಿ ಮಾಡಿಸ್ಕೊಳ್ಳಿಕ್ಕೆ ಪರಮೇಶ್ವರ್ ಅವರು, ಪರಮೇಶ್ವರ್ ಅಂತೇಳಿ ಕಕ್ಷಿದಾರ ಅದಕ್ಕೆ ಈ ಕೇಸ್ ಹಾಕಿರೋದೀಗ ಸುಪ್ರೀಂ ಕೋರ್ಟಿನ ಮೊರೆ ಹೋಗಬೇಕಾಗತ್ತೆ. ದಿಲ್ಲಿಯಲ್ಲಿ ಇವ್ರದೇ ಸರ್ಕಾರ ಇದೆ, ಪಂಜಾಬ್ದಲ್ಲಿ ಇವ್ರದೇ ಸರ್ಕಾರ ಇದೆ, ನಗರ ನಿಗಮ ಇವ್ರ ಕಡೆ ಇದೆ, ರಾಜ್ಯಸಭಾ ಸದಸ್ಯರಿದ್ದಾರೆ ಇವ್ರ ಕಡೆ. ಇಂಥದೊಂದು ರಾಷ್ಟ್ರೀಯ ಪಕ್ಷ ಅನ್ಸ್ಕೊಂಡಿರೋಂಥ ಆಮ್ ಆದ್ಮಿ ಪಕ್ಷ ಈ ರೀತಿ ಭೂಗಳತನ ಮಾಡತ್ತೆ. ಈ ಮನುಷ್ಯ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೀನಂತ 2013ರಲ್ಲಿ ಬಂದು ನಮ್ಮ ತಲೆ ಮೇಲೆ ಕೂತಿರುವಂಥ ಮನುಷ್ಯ ಅರವಿಂದ್ ಕೇಜ್ರಿವಾಲ್. ಎಲ್ಲೆಲ್ಲಿ ಈ ರೀತಿ ಜಾಗ ಸಿಗುತ್ತೋ ಆಯಕಟ್ಟು ಜಾಗದಲ್ಲಿ ಆಫೀಸ್ಗಳನ್ನು ಮಾಡ್ಕೊಂಡಿದ್ದಾರೆ ಇವರು. ಖಾಲಿ ಮಾಡಿಸ್ಲಿಕ್ಕೆ ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗ್ಬೇಕು. ಸುಪ್ರೀಂ ಕೋರ್ಟ್ ಏನು ಮಾಡ್ಬೇಕೀಗ? ಇವರಿಗೆ ಶಿಕ್ಷೆಯನ್ನು ಮಾಡಬೇಕು. ಶಿಕ್ಷೆ ಆಗ್ಬೇಕು ತಾನೇ ಈ ರೀತಿ ಅತಿಕ್ರಮಣ ಮಾಡಿದರೆ. ಖಾಲಿ ಮಾಡಿ ಮುಂದಿನ ಸೋಮವಾರದ ಒಳಗಡೆ ಇದು ತೀರ್ಮಾನ ಆಗಬೇಕು. PWD secretary ಸೇರ್ಕೋಬೇಕು, ಚೀಫ್ ಸೆಕ್ರೆಟರಿ, ಪ್ರಿನ್ಸಿಪಲ್ ಸೆಕ್ರೆಟರಿ ಎಲ್ಲರೂ ಸೇರಿಕೊಂಡು ಇದಕ್ಕೊಂದು ತೀರ್ಮಾನ ಮಾಡಿ ಆ ಜಾಗವನ್ನು ಖಾಲಿ ಮಾಡಿಕೊಡಿ, ಯಾವ ರೀತಿ ನೀವು ಈ ರೀತಿ ಅಕ್ರಮವನ್ನು ಮಾಡಿದ್ದೀರಿ ಅಂತ ಉಗಿದಿದ್ದಾರೆ ಆನರೇಬಲ್ ಚೀಫ್ ಜಸ್ಟಿಸ್ ಆದಂಥ DY Chandrachud ಅವರು. ನಾನು ಹೇಳೋದು ಮುಂದಿನ ಸೋಮವಾರ ಕಠೋರಾತಿ ಕಠೋರ ಶಿಕ್ಷೆಯನ್ನು ಒಂದು ರಾಜಕೀಯ ಪಕ್ಷಕ್ಕೆ ಕೊಡಬೇಕು. ತನ್ಮೂಲಕ ನಮಗೆ ಅಧಿಕಾರ ಇದೆ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯಾದಂಥ ದುಂದುಗಾರಿಕೆ ಮಾಡೋದು, ಭೂಗಳತನ ಮಾಡಲಿಕ್ಕೆ ಒಂದು ಶಾಸ್ತಿ ಆಗಿದೆ ಅನ್ನೋದು ಸಾಬೀತಾಗಬೇಕು ಅಲ್ವಾ? ಯೋಚನೆ ಮಾಡಿ ನೋಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.